ನಮ್ಮ ಕನ್ನಡದ ಕಂದ, ಕರ್ನಾಟಕದ ಹೆಮ್ಮೆ, the great wall of India Rahul Dravid ಅವ್ರದ್ದು ನಾಳೆ last day as coach of Indian team. ಹಾಗಾಗಿ ಅವರ ಒಂದು ಕೋಚಿಂಗ್ ಜರ್ನಿನ ನಾವು ಮೆಲ್ಕು ಹಾಕುವಂಥ ಒಂದು ಸಮಯ ಬಂದಿದೆ. ನೋಡಿ, ಈ ವ್ಯಕ್ತಿ T twenty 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 one World Cup ಆದಮೇಲೆ ಹೆಡ್ ಕೋಚ್ ಆಗಿ ಬಂದರು ಟೀಮ್ ಇಂಡಿಯಾಗೆ. ಅದಾದಮೇಲಿಂದ ಟೀಮ್ ಇಂಡಿಯಾ ಇಪ್ಪತ್ನಾಲ್ಕು ಟೆಸ್ಟ್ ಆಡಿರೋದು, ಅದರಲ್ಲಿ ಹದಿನಾಲ್ಕು ಗೆದ್ದಿರೋದು, ಏಳು ಸೋತಿರೋದು. ಟೆಸ್ಟ್ ಅಂದರೆ ಗೋಲ್ಡ್ ಕ್ಲಾಸ್ ಅಂತ ಮಾತಾಡ್ತೀವಲ್ಲ, ಅದೇ ಅದರಲ್ಲಿ ಅತಿ ಅದ್ಭುತ ಸಾಧನೆ ಇದೆ Rahul Dravid ಅವ್ರದ್ದು. ಅದಾದಮೇಲಿಂದ ನಿಮಗೆ ಜ್ಞಾಪಕ ಇದ್ದರೆ twenty twenty three O D I World Cup ಫೈನಲ್ಸಿಗೆ ಬಂದಿದ್ದೀವಿ, ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ಪು ಫೈನಲ್ಸಿಗೆ ಬಂದಿದ್ದೀವಿ, twenty twenty two T twenty World Cup ಸೆಮಿಫೈನಲ್ಸಿಗೆ ಬಂದಿದ್ದೀವಿ, ಈಗ twenty twenty four T twenty World Cup ಫೈನಲ್ಸಿಗೆ ಬಂದಿದ್ದೀವಿ. ಒಂದು ಅದ್ಭುತವಾದ ಏನು ಹೇಳ್ತೀರಾ ಜರ್ನಿ ಅಥವಾ ಸ್ಟಿಂಟ್ ಆಗಿದೆ Rahul Dravid ಅವ್ರದ್ದು as a coach of Indian senior team. ಹಾಗಾಗಿ ನಾವು ನೀವು ಇಬ್ಬರು ಸೇರಿಸಿ ಅಥವಾ ಇಬ್ಬರು ಜೊತೆಗೆ ದೇವರಲ್ಲಿ ಬೇಡ್ಕೋಬೇಕಾಗಿರೋದು ಏನಪ್ಪ ಅಂದರೆ, ಅಣ್ಣ ದಯವಿಟ್ಟು ಈ ಸತಿ ಗೆಲ್ಲಿಸ್ಬಿಡೋಣ ಈ ಒಂದು ವರ್ಲ್ಡ್ ಕಪ್ ಮ್ಯಾಚು ಫೈನಲ್ಸ್ನ ನಾಳೆ. ಯಾಕಂದರೆ ನಮ್ಮ Rahul Dravid ಹಾರ್ಡ್ ವರ್ಕಿಂಗು, ಎಂಥ ಜೆಮ್ ಆಫ್ ಎ ಪರ್ಸನ್ನು, ಅವ್ರಿಗೆ ಒಂದು ಒಳ್ಳೆ ಸ್ವೀಟ್ ಸೆಂಡ್ ಆಫ್ ಅಥವಾ ಐಡಿಯಲ್ ಸೆಂಡ್ ಆಫ್ ಕೊಟ್ಟಂಗಾಗುತ್ತೆ. ಅದಕ್ಕೆ ನಾಳೆ ರಾಹುಲ್ ದ್ರಾವಿಡ್ಗೆ ಚೆನ್ನಾಗಾಗಲಿ, ಟೀಮ್ ಇಂಡಿಯಾ ಗೆಲ್ಲಿ ಅಂತ ಹಾರೈಸೋಣ ನಾವು ಕನ್ನಡಿಗರಾಗಿ. ಇಂತಿ ನಿಮ್ಮ ಜಾನಿ.